ಎರಡು ಸಾವಿರದ ಒಂಬತ್ತರಲ್ಲಿ ಗೂಗಲ್ ಸೆಲ್ಫ್ ಡ್ರೈವಿಂಗ್ ಕಾರ್ ಯೋಜನೆಯನ್ನು ಪ್ರಾರಂಭಿಸುತ್ತದೆ. ಇದರ ಮೂಲ ಉದ್ದೇಶ ಚಾಲಕನನ್ನು ಸಂಪೂರ್ಣವಾಗಿ ತೆಗೆದುಹಾಕುವುದು ಹಾಗೂ ಚಾಲಕನ ಸಹಾಯವಿಲ್ಲದೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸುರಕ್ಷಿತವಾಗಿ ತಲುಪುವುದು. ಈ ಸೆಲ್ಫ್ ಡ್ರೈವ್ ಕಾರಿನ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮುನ್ನ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ಸೆಲ್ಫ್ ಡ್ರೈವಿಂಗ್ ಕಾರ್ ಯೋಜನೆ ಬರಲು ಮೂಲ ಉದ್ದೇಶ ಏನೆಂದರೆ, ಪ್ರತಿ ವರ್ಷ ಪ್ರಪಂಚದಾದ್ಯಂತ ಒಂದು ಪಾಯಿಂಟ್ ಇಪ್ಪತ್ತೈದು ಮಿಲಿಯನ್ ಜನರು ಕಾರು ಅಪಘಾತಗಳಿಂದ ಸಾಯುತ್ತಾರೆ. ಈ ಎಲ್ಲ ಅಪಘಾತಗಳಲ್ಲಿ ಅಂದಾಜು ತೊಂಬತ್ತ ನಾಲ್ಕು ಪರ್ಸೆಂಟ್ ಮಾನವರ ದೋಷದಿಂದಲೇ ಉಂಟಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಮೊಬೈಲ್ ಸಾಧನೆಗಳ ಬಳಕೆ ಮಾಡಿಕೊಂಡು ಚಾಲನೆ ಮಾಡುವ ಕಾರಣದಿಂದ ಅಪಘಾತ ಇನ್ನಷ್ಟು ಹೆಚ್ಚಾಗಿದೆ ಎಂದು ಹೇಳಲಾಗುತ್ತದೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಸ್ವಯಂ ಚಾಲನಾ ಕಾರು ಯೋಜನೆ ಪ್ರಾರಂಭವಾದಾಗ ತಂಡಕ್ಕೆ ಒಂದು ದೊಡ್ಡ ಸವಾಲು ಇತ್ತು. ಅದೇನೆಂದರೆ ಸ್ವತಃ ಕಾರು ಚಾಲನೆ ಮಾಡಲು ಸಹ ಸಾಧ್ಯ ಎಂದು ಸಾಬೀತುಪಡಿಸಬೇಕಾಗಿತ್ತು. ಇದನ್ನು ಮಾಡಲು ತಂಡವು ಕಸ್ಟಮ್ ಸಾಫ್ಟ್ವೇರ್ ಅನ್ನು ಅಭಿವೃದ್ಧಿಪಡಿಸುತ್ತದೆ ಮತ್ತು ಟೊಯೋಟಾ ಪ್ರಿಯಾಸ್ ಹಾರ್ಡ್ವೇರ್ ಅನ್ನು ಮಾರ್ಪಾಡು ಮಾಡುತ್ತದೆ. ನಂತರ ಎರಡ್ ಸಾವಿರದ ಹದಿನೈದರಲ್ಲಿ ಮೊದಲ ಪ್ರಯೋಗದ ಕಾರು ಫೈರ್ಫ್ಲೈ ಎಂಬ ಹೆಸರಲ್ಲಿ ಪರಿಚಯಿಸುತ್ತಾರೆ. ಸ್ವಲ್ಪ ಏರುಪೇರುಗಳನ್ನು ಸರಿಪಡಿಸಿ ಎರಡ್ ಸಾವಿರದ ಹದಿನಾರರಲ್ಲಿ ಗೂಗಲ್ ಈ ಯೋಜನೆಯನ್ನು ತನ್ನ ಪೇರೆಂಟ್ ಕಂಪನಿ ಆಲ್ಫಾಬೆಟ್ ಇಂಕ್ ಒಳಗೊಂಡ ವೇಮೋ ಎಂಬ ಕಂಪನಿಯನ್ನು ಪರಿಚಯಿಸುತ್ತದೆ. ಫೈರ್ಫ್ಲೈ ಎಂಬ ಕಂಪನಿಯ ಹೆಸರನ್ನು ವೇಮೋ ಎಂದು ಬದಲಾಗುತ್ತದೆ. ವೇಮೋ ಎಂದರೆ a new way forward in mobility ಎಂದು ಅರ್ಥ. ಚಾಲಕ ಚಾಲನೆ ಮಾಡಿದರೇನೆ ಅಪಘಾತಗಳ ಭೀತಿ ಇದೆ. ಇನ್ನು ಚಾಲಕರಹಿತ ವಾಹನ ಚಲಾಯಿಸಬೇಕಾದರೆ ಅದರಲ್ಲಿ ಯಾವ ಯಾವ ತಂತ್ರಜ್ಞಾನಗಳನ್ನು ಬಳಕೆ ಮಾಡಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಲೀಡರ್ ಅಂದರೆ ಲೈಟ್ ಡಿಟೆಕ್ಷನ್ ಅಂಡ್ ರೇಂಜಿಂಗ್. ಇದರ ಕೆಲಸ ಲೇಸರ್ ಕಿರಣಗಳನ್ನು ಉಪಯೋಗಿಸಿ ಸುತ್ತಲಿನ ವಸ್ತುಗಳ ದೂರ ಮತ್ತು ರೂಪವನ್ನು ಗುರುತಿಸುವುದು ಮತ್ತು ಇದು ಮುನ್ನೂರ ಅರವತ್ತು ಡಿಗ್ರಿಯ ದೃಶ್ಯವನ್ನು ಒದಗಿಸುತ್ತದೆ. ಸುಮಾರು ಮುನ್ನೂರು ಮೀಟರ್ಗಳ ದೂರದವರೆಗೂ ವಸ್ತುಗಳನ್ನು ಪತ್ತೆ ಹಚ್ಚುತ್ತದೆ. ಇನ್ನು ಕ್ಯಾಮರಾದ ವಿಷಯಕ್ಕೆ ಬಂದರೆ ಹೆಚ್ಚಿನ ಸ್ಪಷ್ಟತೆಗೊಳಗಿನ ಚಿತ್ರಗಳನ್ನು ತೆಗೆದು ಐನೂರು ಮೀಟರ್ ದೂರದವರೆಗಿನ ತಡೆಗುರುತು ಮತ್ತು ನಡೆದು ಹೋಗುವವರನ್ನು ಸ್ಪಷ್ಟವಾಗಿ ಗುರುತುಪಡಿಸುತ್ತದೆ. ಇನ್ನು ರೇಡರ್ ತಂತ್ರಜ್ಞಾನದ ಉಪಯೋಗವೇನೆಂದರೆ ದುಬ್ಬರದ ಹವಾಮಾನದಲ್ಲಿಯೂ ಸಹ ಕಾರ್ಯನಿರ್ವಹಿಸುತ್ತದೆ. ನಾನು ಇಲ್ಲಿಯವರೆಗೂ ಹೇಳಿದ್ದು ಸೆನ್ಸರ್ಗಳ ಬಗ್ಗೆ. ಇನ್ನು ಸ್ವಯಂ ಚಾಲಿತ ಚಾಲನೆ ಹೇಗೆ ನಡೆಯುತ್ತದೆ ಎಂದರೆ ವೇಮೋ ಡ್ರೈವರ್ ಎಂಬ ತಂತ್ರಜ್ಞಾನ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ಗಳ ಸಂಯೋಜನೆಯಾಗಿದೆ. ಇದು ಸೆನ್ಸರ್ಗಳಿಂದ ಬಂದ ಮಾಹಿತಿಯನ್ನು ನಿಖರವಾಗಿ ವಿಶ್ಲೇಷಿಸಿ ತೀರ್ಮಾನವನ್ನು ತೆಗೆದುಕೊಂಡು ವಾಹನವನ್ನು ಚಾಲನೆ ಮಾಡುತ್ತದೆ. ಇನ್ನು ಸುರಕ್ಷತೆಯ ವಿಚಾರಕ್ಕೆ ಬಂದರೆ ಮಾನವನ ಚಾಲನೆಗಿಂತ ಹೆಚ್ಚಿನ ಸುರಕ್ಷತೆಯೊಂದಿಗೆ ಕಾರ್ಯನಿರ್ವಹಿಸುತ್ತದೆ. ಇನ್ನು ಈ ವಾಹನ ಎಲ್ಲಿ ಬಳಕೆಯಲ್ಲಿದೆ ಎಂದರೆ ಇದು ಅಮೆರಿಕದ ಕೆಲವು ಪ್ರಮುಖ ನಗರಗಳಲ್ಲಿ ಮಾತ್ರ ಬಳಸಲಾಗುತ್ತಿದೆ. ವಿಶೇಷವಾಗಿ ಇದು ವೇಮೋ ಒನ್ ಎಂಬ ರೋಬೋಟ್ಯಾಕ್ಸಿಯಾಗಿ ಅಮೆರಿಕದಲ್ಲಿ ಉಪಯೋಗದಲ್ಲಿದೆ. ಈ ವಾಹನಗಳು ಮುಖ್ಯವಾಗಿ ಶಹರ ಪ್ರದೇಶಗಳಲ್ಲಿ ಮತ್ತು ಸ್ಮಾರ್ಟ್ ಟ್ರಾಫಿಕ್ ನಿಯಂತ್ರಣ ವ್ಯವಸ್ಥೆಯಲ್ಲಿರುವ ಸ್ಥಳಗಳಲ್ಲಿ ಮಾತ್ರ ಬಳಸಲಾಗುತ್ತಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಅಥವಾ ಕಠಿಣ ಹವಾಮಾನವಿರುವ ಪ್ರದೇಶಗಳಲ್ಲಿ ಇನ್ನೂ ಬಳಕೆಗೆ ಬಂದಿಲ್ಲ.
ವೇಮೋ ತನ್ನ ಮೊದಲ ಅಂತಾರಾಷ್ಟ್ರೀಯ ವಿಸ್ತರಣೆಯನ್ನು ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಟೋಕಿಯೋ, ಜಪಾನ್ನಲ್ಲಿ ಪ್ರಾರಂಭಿಸಿದೆ. ಅಲ್ಲಿ ನಿಹಾನ್ ಕೊಟ್ಸು ಎಂಬ ಟ್ಯಾಕ್ಸಿ ಕಂಪನಿಯೊಂದಿಗೆ ಕೈಜೋಡಿಸಿದೆ. ಇನ್ನು ಈ ಸೆಲ್ಫ್ ಡ್ರೈವ್ ಕಾರ್ ಯಾವಾಗ ಭಾರತಕ್ಕೆ ಬರುತ್ತದೆ ಎಂಬುದರ ಬಗ್ಗೆ ಯಾವುದೇ ಅಧಿಕೃತ ಘೋಷಣೆ ನೀಡಿಲ್ಲ. ಆದರೆ ಕಂಪನಿಯು ಭಾರತದಲ್ಲಿ ತಂತ್ರಜ್ಞಾನ ಅಭಿವೃದ್ಧಿಗೆ ಸಂಬಂಧಿಸಿದ ಕಾರ್ಯಗಳನ್ನು ಹೈದರಾಬಾದ್ ಮತ್ತು ಬೆಂಗಳೂರಿನಲ್ಲಿ ನಡೆಸುತ್ತಿದೆ. ಇದು ಭವಿಷ್ಯದಲ್ಲಿ ಸೇವೆ ಪ್ರಾರಂಭಿಸಲು ದಾರಿ ಮಾಡಿಕೊಡಬಹುದು. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳೊಂದಿಗೆ ಬರುತ್ತೇನೆ. ಧನ್ಯವಾದಗಳು.